ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಒಂದು ಮೌಲ್ಯಯುತವಾದಂಥ ಕಥೆಯನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕಥೆಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದೊಂದು ಸಣ್ಣ ದೇಶ. ಆ ದೇಶಕ್ಕೊಬ್ಬ ರಾಜ ಇರ್ತಾನೆ. ಅವನು ತುಂಬ ಧರ್ಮವಂತ ರಾಜನಾಗಿರ್ತಾನೆ. ಪ್ರಜೆಗಳ ಮೇಲೆ ಅಪಾರವಾದಂಥ ಪ್ರೀತಿ, ಕರುಣೆ ಇರ್ತದೆ ಅವನಿಗೆ. ಅವನಿಗೆ ತನ್ನ ರಾಜ್ಯ ವಿಸ್ತರಣೆ ಬಗ್ಗೆ ಚಿಂತೆ ಇರೋದಿಲ್ಲ. ಹೆಚ್ಚೆ ತೆರಿಗೆ ಹಾಕುವಂಥ ವಿಚಾರನೂ ಇರಲ್ಲ. ಬಂದ ಆದಾಯದಲ್ಲಿ ತನ್ನ ಮಂತ್ರಿಗಳ ಸಲಹೆಯಂತೆ ಹಣವನ್ನು ಹಂಚಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಅಂತ ರಾಜನ ಬಗ್ಗೆ ಪ್ರಜೆಗಳಿಗೆ ಅಪಾರವಾದಂಥ ಅಭಿಮಾನ, ಗೌರವ ಇರ್ತದೆ. ಆ ರಾಜನಿಗೆ ಭಗವಂತನ ಮೇಲೆ ಅಪಾರವಾದಂಥ ನಂಬಿಕೆ, ಶ್ರದ್ಧೆ ಇರ್ತದೆ. ಜೊತೆಗೆ ಆ ಆಸ್ಥಾನಕ್ಕೆ ಬಂದಂಥ ಅಥವಾ ಆ ರಾಜನ ಒಂದು ಸಾಮ್ರಾಜ್ಯದಲ್ಲಿದ್ದಂಥ ಎಲ್ಲ ಒಂದು ಋಷಿಗಳನ್ನು, ಮುನಿಗಳನ್ನು, ಸಂತರನ್ನು ಶ್ರದ್ಧೆಯಿಂದ, ಗೌರವದಿಂದ ನೋಡ್ಕೋತಾ ಇರ್ತಾನೆ. ಅವನಿಗೊಬ್ಬ ಗುರುಗಳಿರ್ತಾರೆ. ಅವರು ರಾಜನ ಒಂದು ಅಪೇಕ್ಷೆಯನ್ನು ಪೂರೈಸದೆ, ಅಂದರೆ ರಾಜನ ಒಂದು ರಾಜ ಹೇಳ್ದಂಗೆ ಆ ಒಂದು ರಾಜ್ಯದಲ್ಲಿ ಇರ್ದಂಗೆ ಅವರು ಹೊರಗಡೆ ಇರ್ತಾರೆ. ರಾಜ ಎಷ್ಟೇ ಕೇಳಿಕೊಂಡ್ರೂ ಕೂಡ ಅವರು ರಾಜನ ಆಶ್ರಯದಲ್ಲಿ ಇರದೆ ಈ ಕಾಡಿನ ಹತ್ರ, ಪರ್ವತಗಳ ಹತ್ರ ಇರ್ತಾರೆ. ಅಂದರೆ ಪರ್ವತಗಳು, ಕಾಡುಗಳಲ್ಲಿ ಇರ್ತಾ ಇರ್ತಾರೆ. ಆ ಕಾಡಿನಲ್ಲಿ ಒಂದು ಆಶ್ರಮವನ್ನು ಕಟ್ಕೊಂಡು ಇರ್ತಾರೆ. ತನಗೆ ಅವಶ್ಯಕತೆ ಬಿದ್ದಾಗಲೆಲ್ಲ ರಾಜನೇ ಆ ಒಂದು ಗುರುಗಳಿರುವಂಥ ಒಂದು ಜಾಗಕ್ಕೆ ಹೋಗಿ ಮಾತನಾಡಿಸ್ಕೊಂಬಿಟ್ಟು ಅವರ ಒಂದು ಮಾರ್ಗದರ್ಶನವನ್ನು ಪಡ್ಕೋಬಿಟ್ಟು ಆ ರಾಜ ಬರ್ತಾ ಇರ್ತಾನೆ.
ಆ ಗುರುಗಳ ಕೀರ್ತಿ ದೇಶದೆಲ್ಲೆಡೆ ಆಡಿರ್ತದೆ. ಅವರ ಒಂದು ಭಕ್ತರ ಒಂದು ಗುಂಪು ಕೂಡ ದೊಡ್ಡದಾಗಿರ್ತದೆ. ಅನೇಕ ಜನ ಯುವಕ ಯುವತಿಯರು ಕೂಡ ಗುರುಗಳ ಮಾತಿನಿಂದ ಪ್ರಭಾವಿತರಾಗಿ ಅವರ ಶಿಷ್ಯರಾಗಿ ಬಂದಿರ್ತಾರೆ. ಇಷ್ಟೊಂದು ಜನ ಹೆಚ್ಚಿದ್ರೂ ಕೂಡ ಆಶ್ರಮದಲ್ಲಿ ಪರಸ್ಪರ ಗೌರವ, ನಂಬಿಕೆಗಳು ಇದ್ವು, ಶಾಂತಿ ನೆಲೆಸಿತ್ತು. ಒಂದು ಬಾರಿ ರಾಜ್ಯದಲ್ಲಿ ಸಾಂಕ್ರಾಮಿಕ ರೋಗ ತಲೆದೋರುತ್ತೆ, ಅನಾರೋಗ್ಯ ಹರಡುತ್ತೆ. ರಾಜ ಸ್ವತಃ ವೈದ್ಯರನ್ನು ಕರ್ಕೊಬಿಟ್ಟು ಮನೆ ಮನೆಗಳಿಗೆ ನಡೆದ್ಬಿಟ್ಟು ಎಲ್ರಿಗೂ ಔಷಧಿ ಉಪಚಾರ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಒಂದು ಪಕ್ಷ ಕಳೆದ ಮೇಲೆ, ಒಂದು ಸ್ವಲ್ಪ ದಿನ ಆದಮೇಲೆ ರೋಗ ಹತೋಟಿಗೆ ಬಂತು. ಒಂದು ದಿನ ಹೀಗೆ ಚಿಂತಿಸ್ತಾ ಇರಬೇಕಾದ್ರೆ ರಾಜನಿಗೆ ಆಲೋಚನೆ ಬರುತ್ತೆ. ರಾಜ್ಯದಲ್ಲಿ ಅನಾರೋಗ್ಯ ಬಂದರೆ ಸಾಕಷ್ಟು ವೈದ್ಯರಿದ್ದಾರೆ, ಆಸ್ಪತ್ರೆಗಳಿದ್ದಾವೆ, ರೋಗಿಗಳಿಗೆ ಸಕಾಲದಲ್ಲಿ ಸೇವೆ ದೊರೆಯುತ್ತೆ. ಆದರೆ ದೂರದ ಆ ಪರ್ವತಗಳ ಸಾಲಲ್ಲಿ ಕಾಡಿನಲ್ಲಿ ಇರುವಂಥ ನಮ್ಮ ಗುರುಗಳಿಗೆ ಯಾರು, ಆ ಗುರುಗಳ ಆಶ್ರಮದಲ್ಲಿರುವಂಥ ಜನರಿಗೆ ಯಾರು ಚಿಕಿತ್ಸೆಯನ್ನು ಕೊಡ್ತಾರೆ ಅಂತೇಳಿ ಅವನಿಗೆ ಯೋಚನೆ ಆಗುತ್ತೆ. ಇದರಿಂದ ಅವನಿಗೆ ಭಾಳ ಚಿಂತೆ ಆಗುತ್ತೆ. ಆಗ ಅವನೇನು ಮಾಡ್ತಾನೆ, ಅವ್ರಿಗೆ ತೊಂದರೆ ಆಗದಂತೆ ವ್ಯವಸ್ಥೆ ಮಾಡೋದಕ್ಕೆ ನಿರ್ಧಾರ ಮಾಡ್ತಾನೆ. ಮರುದಿನ ಅವನು ತನ್ನ ರಾಜ್ಯದ ಹಿರಿಯ ವೈದ್ಯರೊಬ್ಬರನ್ನ ಕರೀತಾನೆ. ನೀವು ಮತ್ತು ನಿಮ್ಮ ಸಿಬ್ಬಂದಿ ವರ್ಗ ಅಗತ್ಯವಿರುವಂಥ ಎಲ್ಲ ಔಷಧಿಗಳನ್ನು ತೆಗೆದುಕೊಂಡು ನಮ್ಮ ಗುರುಗಳ ಆಶ್ರಮಕ್ಕೆ ಹೋಗಿ ಅಲ್ಲಿ ಇರಬೇಕು. ಆಶ್ರಮದ ಯಾರಿಗೂ ಕೂಡ ತೊಂದರೆ ಆಗದಂಗೆ ನೀವು ಎಚ್ಚರ ವಹಿಸಬೇಕು ಅಂತೇಳಿ ಆ ವೈದ್ಯರಿಗೆ ರಾಜ ಹೇಳ್ತಾನೆ. ಆ ರಾಜನ ಮಾತಿನಂತೆ ಆ ವೈದ್ಯರು ಒಂದು ಔಷಧಿಗಳನ್ನು ತೆಗೆದುಕೊಂಡು ಆ ಆಶ್ರಮ ಇರುವಂಥ ಆ ಕಾಡಿಗೆ ಹೋಗ್ತಾರೆ. ಅಂತೆ ಆ ವೈದ್ಯರ ಪರಿವಾರ ಆಶ್ರಮಕ್ಕೆ ಹೋಗುತ್ತೆ. ದಿನ ಕಳೆದಂತೆ ವಾರಗಳು ಕಳೀತು, ದಿನಗಳು ಕಳೀತು. ಆದರೆ ಇವರೆಡೆಗೆ ಒಬ್ಬ ರೋಗಿನೂ ಬರಲೇ ಇಲ್ಲ. ಅಲ್ಲಿ ಯಾವುದೇ ರೀತಿಯಾದಂಥ ಅನಾರೋಗ್ಯ ಸಂಭವಿಸಲೇ ಇಲ್ಲ.
ಆಗ ಅಲ್ಲಿರುವಂಥ ವೈದ್ಯರಿಗೆ ಚಿಂತೆ ಆಗುತ್ತೆ, ಇಲ್ಲಿಗೆ ರಾಜರು ನಮ್ಮನ್ನು ಕಳಿಸಿದ್ರು ಚಿಕಿತ್ಸೆ ಕೊಡೋಕ್ಕೆ, ಆದರೆ ಇಲ್ಲಿ ಒಬ್ಬರು ನಮ್ಮ ಹತ್ರ ಬರ್ತಾ ಇಲ್ವಲ್ಲ ಅಂಥೇಳಿ ಚಿಂತೆ ಆಗ್ತದೆ. ಇಲ್ಲಿನ ರೋಗಿಗಳೆಲ್ಲಾದರೂ ಬೇರೆ ಕಡೆ ಹೋಗ್ತಿದಾರ, ನಮ್ಮ ಕಡೆಗೆ ಬರ್ತಾ ಇಲ್ವಲ್ಲಪ್ಪ ಅಂತೇಳಿ ಚಿಂತೆ ಆಗ್ತದೆ. ಆಗ ವೈದ್ಯರು ಹೋಗಿ ಆ ಗುರುಗಳನ್ನು ಕೇಳ್ತಾರೆ. ಆಗ ಯಾಕೆ ಗುರುಗಳೇ ಇಲ್ಲಿ ಯಾರು ಕೂಡ ನಮ್ಮ ಹತ್ರ ಚಿಕಿತ್ಸೆಯನ್ನು ಪಡ್ಕೊಳೋದಕ್ಕೆ ಬರ್ತಾ ಇಲ್ಲ, ಪಾಪ ರಾಜರು ನಿಮಗೆ ಮತ್ತು ನಿಮ್ಮ ಇಲ್ಲಿರುವಂಥ ವಾಸಿಸುವಂಥ ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ, ಆದರೆ ಯಾರು ಕೂಡ ನಮಗೆ ಏನು ಸಂಭವಿಸೇ ಇಲ್ಲ, ಅಥವಾ ಬರ್ತಾನೆ ಇಲ್ವಲ್ಲ, ಇಲ್ಲ ಬೇರೆ ಕಡೆ ಎಲ್ಲಾರು ಹೋಗ್ತಾ ಇದ್ದಾರೋ, ಇಲ್ಲ ರೋಗನೇ ಬರ್ತಾ ಇಲ್ವಾ, ಏನು ಯಾಕೆ ಈ ಥರ ಆಗ್ತಾಯಿದೆ ಅಂಥೇಳಿ ಆ ವೈದ್ಯರು ಗುರುಗಳನ್ನು ಕೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಇಲ್ಲಿ ಆರೋಗ್ಯ ಕೆಡುವಂಥ ಪ್ರಮೇಯವೇ ಇಲ್ಲ ಕಣಪ್ಪ, ನಾವೆಲ್ಲ ನಿಸರ್ಗದ ನಿಯಮಗಳಂತೆ ಬದುಕ್ತೇವೆ, ಹಸ್ವಾದಾಗ ಮಾತ್ರ ಊಟ ಮಾಡ್ತೇವೆ, ಅದು ಹೊಟ್ಟೆ ಭಾರ ಆಗೋ ಥರ ನಾವು ಊಟ ಮಾಡಲ್ಲ, ಇನ್ನು ಹೊಟ್ಟೆಯಲ್ಲಿ ಸ್ವಲ್ಪ ಸ್ಥಳ ಬಾಕಿ ಇರುವಂಗೆ ನಾವು ಊಟ ಮಾಡೋದನ್ನು ನಿಲ್ಲಿಸ್ತೇವೆ, ದೈಹಿಕವಾಗಿ ಶ್ರಮದಾನ ಮಾಡ್ತೇವೆ, ಅಗತ್ಯವಿಲ್ಲದೆ ಇರೋದನ್ನು ನಾವು ಎಂದಿಗೂ ತಿನ್ನೋದಿಲ್ಲ, ಪ್ರಕೃತಿ ನಮಗೆ ಕಾಲಕಾಲಕ್ಕೆ ನೀಡುವಂಥ ಒಂದು ಫಲಗಳನ್ನು, ಧಾನ್ಯಗಳನ್ನು ಬಳಸ್ತೇವೆ, ನಮ್ಮೆಲ್ಲರ ಉತ್ತಮ ಆರೋಗ್ಯಕ್ಕೆ ಮಿತಾಹಾರ, ಎಷ್ಟು ಬೇಕೋ ಅಷ್ಟೇ ಆಹಾರವನ್ನು ತಿಂತೀವಪ್ಪ ಅಂಥೇಳಿ ಆ ರಾಜವೈದ್ಯರಿಗೆ ಗುರುಗಳು ಹೇಳ್ತಾರೆ. ಆಗ ರಾಜವೈದ್ಯರು ಅಂದ್ಕೋತಾರೆ, ಇಲ್ಲಿ ನಮಗೆ ಕೆಲಸ ಇಲ್ಲ, ಅವರು ಆರೋಗ್ಯನ ಅವ್ರು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಇದನ್ನೆಲ್ಲ ತಿಳಿದು ಅವರು ಅಲ್ಲಿರೋದು ಬೇಡ ಅಂತ ಹೇಳ್ಬಿಟ್ಟು ಆ ರಾಜವೈದ್ಯರು ವಾಪಸ್ ಬರ್ತಾರೆ. ಆಗ ಆ ವಿಷಯವನ್ನೆಲ್ಲ ಹೇಳ್ತಾರೆ ರಾಜವೈದ್ಯರು ರಾಜನಿಗೆ ಹೇಳ್ತಾರೆ, ನೋಡಿದಿರ ಸ್ವಾಮಿ, ಅಲ್ಲಿ ಎಲ್ಲರೂ ಕೂಡ ಒಂದು ಪ್ರಕೃತಿ ಮಧ್ಯದಲ್ಲಿದ್ದಾರೆ, ಎಷ್ಟು ಬೇಕೋ ಅಷ್ಟೇ ಆಹಾರ ತಿಂತಾ ಇದ್ದಾರೆ, ಅವ್ರಿಗೆ ಯಾವುದೇ ರೋಗ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಹೌದು, ಇವತ್ತು ನಮ್ಮನ್ನು ಕಾಡ್ತಾ ಇರುವಂಥ ಒಂದು ಸಮಸ್ಯೆ ಏನಪ್ಪ ಅಂದರೆ ಅನಾರೋಗ್ಯ, ಸ್ಥೂಲಕಾಯಗಳ ಸಮಸ್ಯೆಗೆ ಇವೆಲ್ಲವಕ್ಕೂ ಪರಿಹಾರ ಏನಪ್ಪ ಅಂದರೆ ನಾವು ಈ ಮಿತಾಹಾರವನ್ನು ತಿನ್ನಬೇಕು. ಅದರಲ್ಲೂ ಪೋಷಕಾಂಶಗಳಿರುವಂಥ ಆಹಾರವನ್ನು ತಿಂದಾಗ ಯಾವುದೇ ರೀತಿಯಾದಂಥ ರೋಗಗಳು ಬರೋದಿಲ್ಲ ಅನ್ನುವಂಥದ್ದು ಈ ಕಥೆಯಿಂದ ತಿಳಿದು ಬರುತ್ತೆ. ಇಷ್ಟೇ ಇವತ್ತಿನ ಈ ಒಂದು ಕತೆ. ಎಲ್ಲರಿಗೂ ಧನ್ಯವಾದಗಳು.